ಗೃಹ ಸಚಿವರೇ ನಿಮ್ಮ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ನಿಮ್ ಜಿಲ್ಲೆಯ ಮಹಾಕಾಮುಕ ಡಿ ವೈ ಎಸ್ಪಿ ರಾಜ್ಯಕ್ಕೆ ಕಳಂಕವನ್ನ ತಂದಿದ್ದಾರೆ ಮಧುಗಿರಿ ಡಿ ಎಸ್ ಪಿ ರಾಮಚಂದ್ರಪ್ಪ ರಾಸಲೀಲೆ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸರ್ಕಾರಿ ಕಚೇರಿಯಲ್ಲೇ ಮಹಿಳೆಯ ಜೊತೆ ಕಾಮಲೀಲೆ ನಡೆಸಿರುವಂತಹ ಡಿ ಎಸ್ ಪಿ ದೂರು ನೀಡಲು ಠಾಣೆಗೆ ಬಂದಿದ್ದ ಮಹಿಳೆ ಜೊತೆ ಕುಚ್ ಕುಚ್ ಮಹಿಳೆಯನ್ನ ಪುಸ್ಲಾಯಿಸಿ ಲೈಂಗಿಕವಾಗಿ ಬಳಸಿಕೊಂಡಂತಹ ರಾಮಚಂದ್ರಪ್ಪ ಜಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡಲು ಆ ಮಹಿಳೆ ಬಂದಿದ್ರು ಆವಾಗ ಶೌಚಾಲಯದ ಬಳಿ ಹೋಗಿ ಲೈಂಗಿಕ ಲೈಂಗಿಕವಾಗಿ ಡಿ ರಾಮಚಂದ್ರಪ್ಪ ಅವರು ಬಳಸ್ಕೊಂಡಿದ್ದಾರೆ ಪಾವಗಡದ ಮೂಲದ ಮಹಿಳೆ ಜಾಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡೋಕೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಆ ಡಿ ಅವರ ಕಂಪ್ಲೇಂಟ್ ಬಿಟ್ಟು ಇವ್ರಿಗೆ ರಾಸಲೀಲೆನ ಮಹಿಳೆ ಜೊತೆ ಆಡ್ತಿದ್ದಾರೆ ಈ ಮಹಿಳೆಯನ್ನ ಏನ್ ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋ ಆ ಮಹಿಳೆಯನ್ನ ಪೊಸ್ಲಾಯಿಸಿ ಶೌಚಾಲಯದ ಬಳಿ ಕರ್ಕೊಂಡು ಹೋಗಿ ನೀವು ರಾಸಲೀಲೆ ಆಡ್ತಿರಲ್ವಾ ನಿಮ್ಗೆ ನಾಚಿಕೆ ಆಗ್ಬೇಕು ಸೊ ಇಷ್ಟೇ ಅಲ್ಲ ಗೃಹ ಸಚಿವರೇ ನಿಮ್ಮ ಜಿಲ್ಲೆಲೆ ಆಗಿರುವಂತಹ ಘಟನೆ ಇದು ನಿಮ್ ಗಮನಕ್ಕೆ ಬಂದಿಲ್ವಾ ಹಾಗಾದ್ರೆ ತವರಲ್ಲಿ ಇಂತಹದೊಂದು ಘಟನೆ ಆಗ್ತಾ ಇದೆ ಅಂದರೆ ಪೊಲೀಸ್ ಇಲಾಖೆಯ ಘನತೆಯನ್ನ ಕಳೀತಿದ್ದಾರೆ ಡಿ ವೈ ಎಸ್ ಪಿ ಅಂದರೆ ಇವ್ರ ವಿರುದ್ಧ ಕ್ರಮ ತಗೊಬೇಕಲ್ವಾ ಆ ಕ್ರಮ ತಗೊಬೇಕು ಅಂತ ಒತ್ತಾಯ ಸಹ ಬರ್ತಾ ಇದೆ ಸೊ ಎಲ್ಲಿದ್ದೀರಾ ಗೃಹ ಸಚಿವರೇ ಬೇರೆ ಎಲ್ಲೂ ಅಲ್ಲ ನಿಮ್ಮ ತವರಲ್ಲೇ ಆಗ್ತಾ ಇರೋದು ನಿಮ್ಮ ತವರಿನ ರಾಸಲ್ಲಿ ವಿಡಿಯೋನೇ ಸಿಕ್ಕಾ ಬಟ್ಟೆ ವೈರಲ್ ಆಗ್ತಿರೋದು ಅದು ಯಾರು ಪೊಲೀಸ್ ಸ್ಟೇಷನ್ ನಲ್ಲಿ ಆಗ್ತಾ ಇರೋದು ಆ ಡಿ ಪಿ ವಿರುದ್ಧ ಕ್ರಮ ಕೈಗೊಳ್ಳೋ ಬದಲು ಕ್ರಮ ಕೈಗೊಳ್ಳೋ ಬಿಟ್ಟು ಬೇರೆ ಎಲ್ಲಿದ್ದೀರಾ ನೀವು ನೋಡಿ ಸ್ವಲ್ಪ ಆ ವಿಡಿಯೋನ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾ ಬಟ್ಟೆ ವೈರಲ್ ಆಗ್ತಿದೆ ಇದೇ ಒಂದು ಪ್ರಕರಣನ ಅಥವಾ ಡಿ ಪಿ ಇದೇ ತರ ಎಲ್ರಿಗೂ ಮಾಡ್ತಿದಾರಾ ஒன் சரி ஆ போலீஸ் ஸ்டேஷன் நீங்க கண்ணாய்ச்சி தீர ஆை எஸ் பி மெல் கண்ணிட்டு மொஸ்டி கண்ணிட்டு ஆகிர்ல அந்த அன்சுத்தே எல்லா ನಿಮ್ಮ ತವರಲ್ಲಿ ಒಂದು ದೊಡ್ಡ ಘಟನೆ ಆಗಿದೆ ದೊಡ್ಡ ಪ್ರಕರಣನೆ ಬೆಳಕಿಗೆ ಬಂದಿದೆ ಆದ್ರೆ ನಿಮ್ ಗಮನಕ್ಕೆ ಬಂದಿಲ್ವಾ ಇನ್ನು ನಿಮ್ ಜಿಲ್ಲೆಯ ಮಹಾಕಾಮಕ ಡಿ ರಾಜ್ಯಕ್ಕೆ ಕಳಂಕವನ್ನ ತಂದಿದ್ದಾರೆ ಆದ್ರೆ ಎಲ್ಲಿದ್ದೀರಾ ಮಧುಗಿರಿ ಡಿ ರಾಮಚಂದ್ರಪ್ಪ ರಾಸಲೀಲೆ ರಾಸಲೀಲೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇದೆ ಸರ್ಕಾರಿ ಕಚೇರಿಯಲ್ಲಿ ಮಹಿಳೆ ಜೊತೆ ಕಾಮಲೀಲೆಯನ್ನ ನಡೆಸಿದ್ದಾರೆ ಡಿ ರಾಮಚಂದ್ರಪ್ಪ ಆ ಒಂದು ಸ್ಟೇಷನ್ ಹೋಗಿ ದೂರು ನೀಡಕ್ ಹೋಗಿರುವಂತಹ ಮಹಿಳೆ ಜೊತೆ ಕುಚ್ ಕುಚ್ ಹೋತಾಯ ಇವ್ರದು ಮಹಿಳೆಯನ್ನ ಪುಸ್ಲಾಯಿಸಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ರಾಮಚಂದ್ರಪ್ಪ ಪಾವಕಡ ಮೂಲದ ಮಹಿಳೆ ಜಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡಕ್ ಹೋದ್ರೆ ಅಲ್ಲೇ ಮಾತು ಮಾತುಕತೆ ನಡೆಸಿ ಅಲ್ಲೇ ಮಹಿಳೆಯನ್ನ ಪುಸ್ಲಾಯಿಸಿ ಶೌಚಾಲಯದ ಬಳಿ ಕರ್ಕೊಂಡೋಗಿ ಇವರು ರಾಸಲೀಲ ಆಡ್ತಾರಲ್ವಾ ಇದು ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ಗೆ ಒಂದು ಕಳಂಕ ಅಲ್ವಾ ಇಡೀ ರಾಜ್ಯದ ಪೊಲೀಸ್ಗೆ ಕಳಂಕ ಅಲ್ವಾ ಇದೇ ಒಂದು ಪ್ರಕರಣ ಅಥವಾ ಇದೇ ತರ ಯಾರು ಕಂಪ್ಲೇಂಟ್ ಕೊಡಕ್ ಬಂದಿರೋ ಅವರಿಗೆಲ್ಲರಿಗೂ ರಾಮಚಂದ್ರಪ್ಪ ಇದೇ ತರ ಮಾಡಿದಾರ ನೋಡಿ ನಿಮ್ಮ ಒಂದು ಜಿಲ್ಲೆಲೆ ಆಗಿರುವಂತಹದ್ದು ನಿಮ್ಮ ತವರ್ನಲ್ಲೇ ಆಗಿರುವಂತಹದ್ದು ಗೃಹ ಸಚಿವರೇ ಒಂದು ಸಲ ಕಣ್ಣಾಯಿಸಿ ಮೋಸ್ಟ್ಲಿ ಕಣ್ಣು ಹಾಯಿಸಿಲ್ಲ ಅಂದ್ರೆ ಹಾಯಿಸ್ಲೇಬೇಕಾದಂತಹ ಪ್ರಕರಣ ಇದು ನೀವು ಇದನ್ನ ಸರಿ ಮಾಡಲೇಬೇಕಾದಂತಹ ಪ್ರ ಪ್ರಕರಣ ಡಿ ವೈಎಸ್ ಪಿತ್ತಾಕ್ರಿ ಒದು ಓಡಿಸಿ ಇಂಥವ್ರನ್ನ ಇಂಥವರಿಂದ ಇಡೀ ರಾಜ್ಯದ ಒಂದು ಏನು ಪೊಲೀಸ್ಗೆ ಕಳಂಕವನ್ನ ತಂದಿದ್ದಾರೆ ಯಾವುದೇ ಸ್ಟೇಷನ್ಗೆ ಹೋದ್ರೂ ಇದೇ ಒಂದು ನೆನಪಾಗುತ್ತೆ ಸೊ ಫಸ್ಟು ನಿಮ್ಮ ತವರಲ್ಲಿ ಒಂದು ಒಂದು ಕ್ಷಣ ತಿರುಗಿ ನೋಡಿ ಗೊತ್ತಾಗುತ್ತೆ ಏನಾಗಿದೆ ಅಂತ ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇದೆ ಮಧುಗಿರಿ ಡಿ ರಾಮಚಂದ್ರಪ್ಪ ರಾಸಲೀಲೆ ವಿಡಿಯೋ ಪಾವಗಡ ಮೂಲದ ಮಹಿಳೆ ಮಹಿಳೆ ಜಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡೋಕೆ ಸ್ಟೇಷನಿಗೆ ಹೋದ್ರೆ ಡಿ ವೈಎಸ್ ಪಿ ತಗೊಳೋ ಬದಲು ಅವರ ಜೊತೆನೆ ರಾಸ ಲೀಲೆ ಕಾಮಲೀಲೆ ಇವ್ರದು ಅಬಾ ಬಾಬಾ